ಸರ್, ಇನ್ನೊಂದು ಸರ್.
ನೂರ ಹತ್ತೊಂಬತ್ತಕ್ಕೆ ಎಂಟು ಬೇಟ್. ಮುನ್ನೂರ ಐವತ್ತು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತೈದು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಂಬತ್ತು, ಮುನ್ನೂರ ಎಂಬತ್ತೈದು, ಮುನ್ನೂರ ತೊಂಬತ್ತು, ಮುನ್ನೂರ ತೊಂಬತ್ತೈದು, ನಾನ್ನೂರು ರೂಪಾಯಿ, ನಾನ್ನೂರ ಐದು, ನಾನ್ನೂರ ಐದು, ನಾನ್ನೂರ ಹತ್ತು, ನಾನ್ನೂರ ನಾನ್ನೂರ ಹದಿನೈದು, ನಾನ್ನೂರ ಇಪ್ಪತ್ತು, ನಾನ್ನೂರ ಇಪ್ಪತ್ತೈದು, ನಾನ್ನೂರ ಮೂವತ್ತು, ನಾನ್ನೂರ ಮೂವತ್ತೈದು, ನಾನ್ನೂರ ನಲವತ್ತು, ನಾನ್ನೂರ ನಲವತ್ತೈದು, ನಾನ್ನೂರ ಐವತ್ತು, ನಾನ್ನೂರ ಐವತ್ತೈದು, ನಾನ್ನೂರ ಅರವತ್ತು, ನಾನ್ನೂರ ಅರವತ್ತೈದು, ನಾನ್ನೂರ ಎಪ್ಪತ್ತು, ನಾನ್ನೂರ ಎಪ್ಪತ್ತು, ನಾನ್ನೂರ ಎಪ್ಪತ್ತು ರೂಪಾಯಿ ಎಂ ಸಿ ಎಸ್. ನೂರ ಹನ್ನೆರಡು, ನೂರ ಹನ್ನೆರಡಕ್ಕೆ ಏಳು ಎಸ್, ನೂರ ಹನ್ನೆರಡಕ್ಕೆ ಎಂಟು ಎಲ್ ಎಸ್ ಬೇಟ್. ಮುನ್ನೂರ ಐವತ್ತು, ನಾನ್ನೂರು ರೂಪಾಯಿ, ನಾನ್ನೂರು, ನಾನ್ನೂರ ಐದು, ನಾನ್ನೂರ ಹತ್ತು, ನಾನ್ನೂರ ಹದಿನೈದು, ನಾನ್ನೂರ ಇಪ್ಪತ್ತು, ನಾನ್ನೂರ ಇಪ್ಪತ್ತೈದು, ನಾನ್ನೂರ ಮೂವತ್ತು, ನಾನ್ನೂರ ಮೂವತ್ತೈದು, ನಾನ್ನೂರ ಮೂವತ್ತೈದು, ನಾನ್ನೂರ ನಲವತ್ತು, ನಾನ್ನೂರ ನಲವತ್ತೈದು, ನಾನ್ನೂರ ನಲವತ್ತೈದು, ನಾನ್ನೂರ ಐವತ್ತು, ನಾನ್ನೂರ ಐವತ್ತೈದು, ನಾನ್ನೂರ ಅರವತ್ತು, ನಾನ್ನೂರ ಅರವತ್ತು, ನಾನ್ನೂರ ಅರವತ್ತೈದು, ನಾನ್ನೂರ ಅರವತ್ತೈದು, ನಾನ್ನೂರ ಅರವತ್ತೈದು, ನಾನ್ನೂರ ಎಪ್ಪತ್ತು, ನಾನ್ನೂರ ಎಂಬತ್ತು, ನಾನ್ನೂರ ಎಂಬತ್ತು ರೂಪಾಯಿ, ನಾನ್ನೂರ ಎಂಬತ್ತು ರೂಪಾಯಿ ಎಸ್ ಎಂ ಎಸ್. ಇಪ್ಪತ್ಮೂರಕ್ಕೆ ಎಳ್ಳೆಸು ಬೇಟ್. ಇಪ್ಪತ್ಮೂರಕ್ಕೆ ಎಳ್ಳೆಸು. ಮುನ್ನೂರ ಐವತ್ತು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್ತು, ನಾನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ ಎ ಎಸ್. ನಲವತ್ತಾರಕ್ಕೆ ಎಳ್ಳೆ. ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ಎಂಬತ್ತೈದು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ. ನೂರಕ್ಕೆ ಮೂರು ಲೆಸ್ಸು ಬೇಟ್. ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತೈದು, ಮುನ್ನೂರ ನಲವತ್ತು, ಮುನ್ನೂರ ನಲವತ್ತೈದು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತೈದು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಂಬತ್ತು, ಮುನ್ನೂರ ಎಂಬತ್ತೈದು, ಮುನ್ನೂರ ಎಂಬತ್ತೈದು ರೂಪಾಯಿ ಎಸ್. ಆ ಮೂರು ಮೂರು ಐನೂರು.
ಇನ್ನೂರು ಅನಾಜು.
ಮೂವತ್ತಕ್ಕೆ ಎಳ್ಳೆಸು. ನಾನ್ನೂರು ರೂಪಾಯಿ, ನಾನ್ನೂರ ಐವತ್ತು, ನಾನ್ನೂರ ಐವತ್ತೈದು, ನಾನ್ನೂರ ಅರವತ್ತು, ನಾನ್ನೂರ ಅರವತ್ತು, ನಾನ್ನೂರ ಅರವತ್ತು, ನಾನ್ನೂರ ಅರವತ್ತೈದು, ನಾನ್ನೂರ ಅರವತ್ತೈದು, ನಾನ್ನೂರ ಅರವತ್ತೈದು, ನಾನ್ನೂರ ಅರವತ್ತೈದು ರೂಪಾಯಿ ಎ ಪಿ. ಐವತ್ತೇಳು.
ಐನೂರು ರೂಪಾಯಿ, ನೂರ ಐದು, ನೂರ ಹತ್ತು, ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಇಪ್ಪತ್ತೈದು, ನೂರ ಮೂವತ್ತು, ನೂರ ಮೂವತ್ತೈದು, ನೂರ ನಲವತ್ತು, ನೂರ ನಲವತ್ತೈದು, ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲವತ್ತು, ಇನ್ನೂರ ನಲವತ್ತೈದು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಅರವತ್ತೈದು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತೈದು, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತು ರೂಪಾಯಿ ಎಸ್ ಎಂ ಎಸ್ ಬರೀ.
ಐದು.
ಎರಡಕ್ಕೆ ಎಂಟು ಲೆಸ್ಸು ಬೇಡ. ಮುನ್ನೂರು ರೂಪಾಯಿ, ಮುನ್ನೂರ ಐವತ್ತು, ನಾನ್ನೂರು ರೂಪಾಯಿ, ನಾನ್ನೂರ ಐದು, ನಾನ್ನೂರ ಐದು ರೂಪಾಯಿ, ನಾನ್ನೂರ ಹತ್ತು, ನಾನ್ನೂರ ಹದಿನೈದು, ನಾನ್ನೂರ ಇಪ್ಪತ್ತು, ನಾನ್ನೂರ ಇಪ್ಪತ್ತೈದು, ನಾನ್ನೂರ ಇಪ್ಪತ್ತೈದು, ನಾನ್ನೂರ ಮೂವತ್ತು, ನಾನ್ನೂರ ಮೂವತ್ತೈದು, ನಾನ್ನೂರ ನಲವತ್ತು, ನಾನ್ನೂರ ನಲವತ್ತೈದು, ನಾನ್ನೂರ ಐವತ್ತು, ನಾನ್ನೂರ ಐವತ್ತೈದು, ನಾನ್ನೂರ ಅರವತ್ತು, ನಾನ್ನೂರ ಅರವತ್ತೈದು, ನಾನ್ನೂರ ಎಪ್ಪತ್ತು, ನಾನ್ನೂರ ಎಪ್ಪತ್ತೈದು, ನಾನ್ನೂರ ಎಂಬತ್ತು, ನಾನ್ನೂರ ಎಂಬತ್ತೈದು, ನಾನ್ನೂರ ತೊಂಬತ್ತು, ನಾನ್ನೂರ ತೊಂಬತ್ತೈದು, ಐನೂರು ರೂಪಾಯಿ, ಐನೂರ ಐದು, ಐನೂರ ಹತ್ತು, ಐನೂರ ಹದಿನೈದು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತೈದು, ಐನೂರ ಮೂವತ್ತು, ಐನೂರ ಮೂವತ್ತು ರೂಪಾಯಿ, ಐನೂರ ಮೂವತ್ತು ರೂಪಾಯಿ ಎ ಪಿ. ನಾನ್ನೂರು ರೂಪಾಯಿ,
ತೂಕದಾರ ತೂಕದಾರಲ್ಲ. ಹ್ಞೂ, ಹೇಳ.
ಇನ್ನೂರಕ್ಕೆ ಹನ್ನೆರಡು ಲಕ್ಷ ಬೇಡ.
ಯಾರೋ ನಾನೂರ ಎಂಬತ್ತೊಂದು ನೋಡ.
ನಾನೂರು ರೂಪಾಯಿ, ನಾನೂರು, ನಾನೂರ ಐದು, ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಅರವತ್ತೈದು, ನಾನೂರ ಎಪ್ಪತ್ತು, ನಾನೂರ ಎಪ್ಪತ್ತು, ನಾನೂರ ಎಪ್ಪತ್ತೈದು, ನಾನೂರ ಎಂಬತ್ತು, ನಾನೂರ ಎಂಬತ್ತು, ನಾನೂರ ಎಂಬತ್ತೈದು, ನಾನೂರ ತೊಂಬತ್ತು, ನಾನೂರ ತೊಂಬತ್ತು, ನಾನೂರ ತೊಂಬತ್ತೈದು, ನಾನೂರ ತೊಂಬತ್ತೈದು, ಐನೂರು ರೂಪಾಯಿ, ಐನೂರ ಐದು, ಐನೂರ ಹತ್ತು, ಐನೂರ ಹದಿನೈದು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತೈದು, ಐನೂರ ಮೂವತ್ತು, ಐನೂರ ಮೂವತ್ತು ರೂಪಾಯಿ, ಐನೂರ ಮೂವತ್ತು ರೂಪಾಯಿ ಎಸ್ ಎಂ ಎಸ್.
ಇದ್ದಾನೆ ಅಂತೀಯ?
ಐನೂರು ಐನೂರು ರೂಪಾಯಿ.
ಐನೂರು ರೂಪಾಯಿ, ಐನೂರು ರೂಪಾಯಿ, ಐನೂರ ಐದು ರೂಪಾಯಿ, ಐನೂರ ಹತ್ತು ರೂಪಾಯಿ, ಐನೂರ ಹದಿನೈದು ರೂಪಾಯಿ, ಐನೂರ ಹದಿನೈದು ರೂಪಾಯಿ, ಐನೂರ ಇಪ್ಪತ್ತು ರೂಪಾಯಿ, ಐನೂರ ಇಪ್ಪತ್ತೈದು ರೂಪಾಯಿ, ಐನೂರ ಇಪ್ಪತ್ತೈದು ರೂಪಾಯಿ, ಐನೂರ ಮೂವತ್ತು ರೂಪಾಯಿ, ಐನೂರ ಮೂವತ್ತು ರೂಪಾಯಿ, ಐನೂರ ಮೂವತ್ತು ರೂಪಾಯಿ ಎಸ್ ಎಂ ಎಸ್.
ತಡ ನೀನು ಆರ್ನೂರು ಅಂದ್ಯಲ್ಲ, ಅದಕ್ಕೆ ಐನೂರಕ್ಕೆ ಹೋಗಿದ್ದು.
ಐದು ಬಿಡು.
ಇಪ್ಪತ್ತೈದು ರೂಪಾಯಿ, ಐನೂ ಐದು ರೂಪಾಯಿ, ಐನೂರ ನಲವತ್ತು ರೂಪಾಯಿ, ಐನೂರ ನಲವತ್ತೈದು ರೂಪಾಯಿ, ಐನೂರ ಐವತ್ತು ರೂಪಾಯಿ, ಐನೂರ ಐವತ್ತು ರೂಪಾಯಿ ಎಸ್ ಎಂ ಎಸ್.
ಅವನಿಗೊಂದು ಕೊಡ್ಸೋಣ. ಐದು.
ಬೇಟ್.
ನಾನೂರು ರೂಪಾಯಿ.
ನಾನೂರು ರೂಪಾಯಿ.
ಇಳುವರಿ ಎಷ್ಟು?
ನಾನೂರ ಐದು ರೂಪಾಯಿ, ನಾನೂರ ಹತ್ತು ರೂಪಾಯಿ, ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಅರವತ್ತೈದು, ನಾನೂರ ಎಪ್ಪತ್ತು, ನಾನೂರ ಎಪ್ಪತ್ತೈದು, ನಾನೂರ ಎಪ್ಪತ್ತೈದು, ನಾನೂರ ಎಂಬತ್ತು, ನಾನೂರ ಎಂಬತ್ತೈದು, ನಾನೂರ ತೊಂಬತ್ತು, ನಾನೂರ ತೊಂಬತ್ತು, ನಾನೂರ ತೊಂಬತ್ತೈದು, ಐನೂರು ರೂಪಾಯಿ, ಐನೂರ ಐದು, ಐನೂರ ಐದು ರೂಪಾಯಿ, ಐನೂರ ಐದು ರೂಪಾಯಿ, ಐನೂರ ಹತ್ತು ರೂಪಾಯಿ, ಐನೂರ ಹದಿನೈದು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತೈದು,
ಐನೂರು.
ಟೊಮೆಟೊನ ಯಾರು ತಾನ
ಐನೂರ ಮೂವತ್ತು, ಐನೂರ ಮೂವತ್ತೈದು, ಐನೂರ ನಲವತ್ತು, ಐನೂರ ನಲವತ್ತೈದು, ಐನೂರ ಐವತ್ತು, ಐನೂರ ಐವತ್ತು ರೂಪಾಯಿ, ಐನೂರ ಐವತ್ತು ರೂಪಾಯಿ ಎಸ್ ಎಂ ಎಸ್.
ಬಿಡಿ, ಇಡೀ ಮಂಡಿನೇ ಅವನೇ.
ಮೂವತ್ತು ಇಪ್ಪತ್ತು, ಇಪ್ಪತ್ತೇಳಕ್ಕೆ ಎಳ್ಳೆಸು ಬೇಟ್, ಇಪ್ಪತ್ತೇಳಕ್ಕೆ ಎಳ್ಳೆಸು ಬೇಟ್. ಇಪ್ಪತ್ತೇಳು. ನಾನೂರು ರೂಪಾಯಿ, ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಅರವತ್ತೈದು, ನಾನೂರ ಎಪ್ಪತ್ತು, ನಾನೂರ ಎಪ್ಪತ್ತೈದು, ನಾನೂರ ಎಂಬತ್ತು, ನಾನೂರ ಎಂಬತ್ತೈದು, ನಾನೂರ ತೊಂಬತ್ತು, ನಾನೂರ ತೊಂಬತ್ತೈದು, ನಾನೂರ ತೊಂಬತ್ತೈದು, ನಾನೂರ ತೊಂಬತ್ತೈದು ರೂಪಾಯಿ ಎಂ ಸಿ ಎಸ್.
ಬೇಕಂತೀಯ ಮತ್ತೆ.
ಐದು.
ದೀಪ.